ಲಗ್ನಾಧಿಪತಿ ನೋಡಿ, ಫಾರ್ ಎಕ್ಸಾಂಪಲ್ಲು ಲಗ್ನಾಧಿಪತಿ ಇಲ್ಲಿ ಬಂದು ಮಕರ ಲಗ್ನ, ಮಕರ ಲಗ್ನಾಧಿಪತಿ ಆಗಿರ್ತಕ್ಕಂಥ ಶನಿ ಎಲ್ಲಿದ್ದಾನೆ? ತುಲಾರಾಶಿಯಲ್ಲಿ 10ನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಸೊ ಇಲ್ಲಿ ಲಗ್ನಾಧಿಪತಿ ಇದು ಇವಾಗ ಪಾಪಕರ್ತರಿ ಯೋಗ ಅಂದ್ರೆ ಯಾವ ರೀತಿ ಅಂದ್ರೆ, ಲಗ್ನಾಧಿಪತಿ 10ನೇ ಮನೆಯಲ್ಲಿರ್ತಕ್ಕಂಥದ್ದು, ಲಗ್ನಾಧಿಪತಿಗೆ ಅಕ್ಕಪಕ್ಕ ಎಡಗಡೆ ಮತ್ತೆ ಬಲಗಡೆ ಹಿಂದೆ ಮುಂದೆ ರಾಶಿಗಳಲ್ಲಿ ಯಾವ ಗ್ರಹಗಳಿದೆ, ಮಿತ್ರಗ್ರಹಗಳಿದೆಯಾ, ಶುಭ ಗ್ರಹಗಳಿದೆಯಾ, ಪಾಪಗ್ರಹಗಳಿದೆಯಾ ಅಂತ ನೋಡಬೇಕು. ನೋಡಿ, ಶನಿಯ ಹಿಂದೆ ಶತ್ರುಗ್ರಹ ಕುಜ ಇರೋದು, ಮುಂದ್ಗಡೆ ಅಂದ್ರೆ ಬಲಗಡೆ ರವಿಗ್ರಹ ಶತ್ರುಗ್ರಹ ಇರ್ತಕ್ಕಂಥದ್ದು. ಯಾವುದೇ ಜಾತಕ ಆಗಿರಲಿ, ಯಾವುದೇ ಲಗ್ನ ಆಗಿರಲಿ, ಲಗ್ನಾಧಿಪತಿಯ ಇರ್ತಕ್ಕಂಥ ಜಾಗದಲ್ಲಿ ಲಗ್ನಾಧಿಪತಿಗೆ ಎಡಗಡೆ ಮತ್ತೆ ಬಲಗಡೆ ಶತ್ರುಗ್ರಹಗಳು ಬಂದಾಗ ಅದನ್ನು ಪಾಪಕರ್ತರಿ ಯೋಗ ಎಂದು ಕರೆಯುತ್ತಾರೆ. ಶುಭಕರ್ತರಿ ಯೋಗ ಅಂದ್ರೆ ಯಾವ ರೀತಿ ಅಂದ್ರೆ, ನೋಡಿ, ಲಗ್ನಾಧಿಪತಿ ಯಾವುದೇ ಒಂದು ಗ್ರಹ ಆಗಲಿ, ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ಲಗ್ನಾಧಿಪತಿ ಶನಿ ಆಗಿರೋದ್ರಿಂದ ಇಲ್ಲಿ ಶನಿ ಇತ್ತು, ಶನಿಯ ಎಡಗಡೆ ಶುಕ್ರ ಇತ್ತು, ಶನಿಯ ಮುಂದ್ಗಡೆ ಬುಧ ಇದ್ರೆ ಅವರಿಬ್ಬರು ಮಿತ್ರ ಗ್ರಹಗಳು, ಅವರಿಬ್ಬರು ಶುಭ ಗ್ರಹಗಳು. ಶುಭ ಗ್ರಹಗಳ ಮಧ್ಯೆ ಇದ್ರೆ ಅದು ಶುಭಕರ್ತರಿ ಯೋಗ. ಪಾಪಗ್ರಹಗಳು ಅಥವಾ ಶತ್ರುಗ್ರಹಗಳ ಮಧ್ಯೆ ಇದ್ರೆ ಅದು ಪಾಪಕರ್ತರಿ ಯೋಗ. ಎರಡು ಶುಭ ಗ್ರಹಗಳ ಮಧ್ಯೆ ಇದ್ರೆ ಅದು ಶುಭಕರ್ತರಿ ಯೋಗ. ಒಂದ್ ವೇಳೆ ಶನಿ ಇಲ್ಲೇ ಇದ್ದು ಶನಿಯ ಅಕ್ಕಪಕ್ಕ ಶುಕ್ರ ಮತ್ತೆ ಬುಧ, ಫಾರ್ ಎಕ್ಸಾಂಪಲ್ ಕುಜರ ಜಾಗದಲ್ಲಿ ಶುಕ್ರ ಇದ್ದು ಇಲ್ಲೇನಾದ್ರೂ ಬುಧ ಇದ್ದಿದ್ರೆ ಅದು ಶುಭಕರ್ತರಿ ಯೋಗ ಉಂಟಾಗ್ತಾ ಇತ್ತು.